ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು MURALI MALURU. ಭಾರತೀಯ ರಾಜಕಾರಣದ ಐತಿಹಾಸಿಕ ರಂಗಭೂಮಿಗೆ ತಮಗೆಲ್ಲರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಇಲ್ಲಿ ಸತ್ಯಕ್ಕಿಂತ ರಾಜಕೀಯವೇ ಮುಖ್ಯ. ಎಸ್, ನಿನ್ನೆ ಸಂಸತ್ತಲ್ಲಿ ಆದದ್ದು ಕೂಡ ನಾಟಕನೇ. ಯಾರು ಏನಲ್ವೋ ಅವರು ಆ ಒಂದು ಪಾತ್ರವನ್ನು ಮಾಡೋದಕ್ಕೆ ನಿಂತಿದ್ರು. ಅಂದರೆ ನೀವು ಒಂದು ಹಳ್ಳಿಗಳಲ್ಲಿ ಒಂದಷ್ಟು ಪೌರಾಣಿಕ ನಾಟಕಗಳನ್ನು ಮಾಡೋದನ್ನು ನೀವು ನೋಡಿರ್ತೀರಿ. ಇಬ್ಬರು ಮೂವರು ಹೆಂಡತಿ ಇರುವಂಥ ವ್ಯಕ್ತಿ ಏನು ಮಾಡ್ತಾನೆ, ರಾಮನ ಪಾತ್ರವನ್ನು ಹಾಕುವಂಥ ಕೆಲಸವನ್ನು ಮಾಡ್ತಾನೆ. ಸದಾ ಬುರುಡೆ ಬಿಟ್ಕೊಂಡೇ ಓಡಾಡುವಂಥ ವ್ಯಕ್ತಿ ಯಾರಿರ್ತಾರೆ, ಅಂಥ ವ್ಯಕ್ತಿ ಸತ್ಯ ಹರಿಶ್ಚಂದ್ರನ ಒಂದು ಪಾರ್ಟ್ ಮಾಡುವಂಥ ಒಂದು ಘಟನೆಗಳನ್ನು ನೋಡಿರ್ತೀರಿ. ಎಂಥ ಮಜವಾಗಿರುತ್ತಲ್ವ. ಅಂಥದ್ದೇ ಒಂದು ಪಾರ್ಟನ್ನು ಮಾನ್ಯ ಮೋದಿಜಿಯವರು ನಿನ್ನೆ ಸಂಸತ್ತಲ್ಲಿ ಹಾಕಿದರು. ವಂದೇ ಮಾತರಮನ್ನು ಯಾರು ವಿರೋಧ ಮಾಡಿದ್ರೋ ಆ ಒಂದು RSS ಅನ್ನುವಂಥ ಅನ್ರಿಜಿಸ್ಟರ್ಡ್ ಸಂಘಟನೆಯ ಸಕ್ರಿಯ ಸದಸ್ಯ ಮೋದಿಜಿಯವರಿಗೆ ಇದ್ದಕ್ಕಿದ್ದಂತೆ ವಂದೇ ಮಾತರಂ ಬಗ್ಗೆ ಎಲ್ಲಿಲ್ಲದ ಸೆಂಟಿಮೆಂಟು, ಕಾಳಜಿ, ಲವ್ವೋ ಲವ್ವೋ ಒಂದು ರೀತಿ ಉಕ್ಕಿ ಹರಿದು ಬಂದುಬಿಟ್ಟಿದೆ. ಅದಕ್ಕೆ ಕಾರಣ ಏನಪ್ಪ ಅಂತ ನೋಡಿದರೆ ಬಂಗಾಳದ ಎಲೆಕ್ಷನ್ ಹತ್ರ ಬರ್ತಾ ಇದೆ. ಅದಕ್ಕೆ ಬಂಗಾಳಿಗರು ಯಾರ್ಯಾರು ಇದ್ದಾರೋ, ಒಂದು ಮತದಾರರು ಯಾರ್ಯಾರು ಇದ್ದಾರೋ ಅವರನ್ನು ಮರಳು ಮಾಡಬೇಕಲ್ಲ, ಅವರನ್ನು ಯಾಮಾರಿಸ್ಬೇಕಲ್ವ. ಆ ಕೆಲಸಕ್ಕೆ ಮಾನ್ಯ ಮೋದಿಜಿಯವರು ನಿನ್ನೆ ಇಳಿದಿದ್ರು.
वंदे मातरम के भारत के सामर्थ्यशाली स्वरूप को प्रकट करते हुए आपने लिखा था, त्वं हि दुर्गा दश प्रहरण धारिणी, कमला कमलदल विहारिणी, वाणी विद्या दायिनी, नमामि त्वां नमामि कमलाम अमलाम अतुलाम सुजलाम सुफलाम मातरम वंदे मातरम।
ನಮ್ಮ ಪ್ರಧಾನಿ ಮೋದಿಯವರು ಡಿಸೆಂಬರ್ 8, 2025ರಂದು, ಅಂದರೆ ನಿನ್ನೆ ಲೋಕಸಭೆಯಲ್ಲಿ ಒಂದು ಭಾಷಣವನ್ನು ಮಾಡ್ತಾರೆ. ವಿಷಯ ಏನಪ್ಪ ಅಂತಂದರೆ, ನಮ್ಮ ರಾಷ್ಟ್ರಗಾನ ವಂದೇ ಮಾತರಂ 150ನೇ ವಾರ್ಷಿಕೋತ್ಸವದ ನೆಪ ಇಟ್ಕೊಂಡು, ಆ ಒಂದು ಜಸ್ಟ್ ಒಂದು ನೆಪ ಅಷ್ಟೇ, ಬಟ್ ಅದರ ಉದ್ದೇಶ ಮಾತ್ರ ಎಲೆಕ್ಷನ್, ಎಲೆಕ್ಷನ್ ಮತ್ತು ಎಲೆಕ್ಷನ್. ಅಲ್ಲ, ಬ್ರಿಟಿಷರ ಅಡಿಪಾಯವನ್ನೇ ಅಲುಗಾಡಿಸಿದಂಥ ಈ ಒಂದು ಹಾಡನ್ನು ಸ್ವಾತಂತ್ರ್ಯ ನಂತರ ದಶಕಗಳಿಂದ ನಿರ್ಲಕ್ಷಿಸಲಾಯಿತು ಮತ್ತು ತಪ್ಪಾಗಿ ನಿರೂಪಿಸಲಾಯಿತು ಅನ್ನುವಂಥ ಮಾತುಗಳನ್ನು ಮಾತನಾಡ್ತಾರಂತೆ. ಈ ರೀತಿ ಒಂದು ಕಥೆಯಂತೆ. ಆರೋಪ ಯಾರ ಮೇಲೆ? ಅದೇ ಕಾಂಗ್ರೆಸ್ ಮೇಲೆ. ಮತ್ತದೇ ಇವರ ಚಾಳಿಯನ್ನು ಶುರು ಮಾಡಿದ್ದಾರೆ. ಮೋದಿಜಿಯವರ ಪ್ರಕಾರ ಕಾಂಗ್ರೆಸ್ ಪಕ್ಷವು ತುಂಡು ತುಂಡು ರಾಜಕೀಯಕ್ಕೆ ಬಲಿಯಾಗಿ 1937ರಲ್ಲೇ ಈ ಒಂದು ಹಾಡನ್ನು ಮುಸ್ಲಿಮರ ತುಷ್ಟೀಕರಣಕ್ಕಾಗಿ ತುಂಡರಿಸ್ತು ಅನ್ನುವಂಥದ್ದು. ರಾಷ್ಟ್ರೀಯತೆಯ ಸಂಕೇತವನ್ನು ಒಡೆದಂಥ ಪಾಪಿಗಳು ಯಾರಾದರೂ ಇದ್ದರೆ ಅದು ಸ್ಪಷ್ಟವಾಗಿ BJP ಮತ್ತು ಸಂಘ ಪರಿವಾರ ಮಾತ್ರ. ಅಣ್ಣವರ ಕ್ಲಾಸಿಕ್ ಚಿತ್ರ ಮಯೂರ ಸಿನಿಮಾದಲ್ಲಿ ಒಂದು ನಾನಿರುವುದೇ ನಿಮಗಾಗಿ ಅನ್ನುವಂಥ ಒಂದು ಹಾಡಿನ ಸಾಲು ಈ ರೀತಿ ಇದೆ.
ಒಂದೇ ನಾಡಿನ ಮಕ್ಕಳು ನಾವು, ಸೋದರರಂತೆ ನಾವೆಲ್ಲ.
ಅಂತ. ಇದೇ ಥೇಟ್ ವಂದೇ ಮಾತರಂ ಗೀತೆಯು ಅದೇ ರೀತಿ ಇರುವಂಥದ್ದು. ಬಟ್ ಏನೋ ಅಧಿಕಾರಕ್ಕೆ ಬಂದಂತಹ BJP ಮಾಡ್ತಿರೋದು ಸ್ಪಷ್ಟವಾಗಿ ಡಿವೈಡಿಂಗ್ ಪಾಲಿಸಿ ಅನ್ನುವಂಥದ್ದು. ಅಂದರೆ ಇವರು ಹೇಳೋದು ಎರಡೇ ಮಾತರಂ ಅನ್ನುವಂಥ ಒಂದು ಮಾತನ್ನು. ಇಲ್ಲಿ ಹಿಂದೂ ಮುಸ್ಲಿಮರು ಒಂದೇ ತಾಯಿಯ ಮಕ್ಕಳಂತೆ ಇದ್ದರು, ಮುಂದೆಯೂ ಸಹ ಇರ್ತಾರೆ. ಆದರೆ ಇವರು ಹಿಂದೂ ಮುಸ್ಲಿಮರನ್ನು ಪ್ರತ್ಯೇಕ ಮಾಡೋದಕ್ಕೆ ಅಂತ ಎಷ್ಟೆಲ್ಲ ಸರ್ಕಸ್ ಮಾಡ್ತಿದ್ದಾರಂತ ನಿಮಗೆಲ್ರಿಗೂ ಸಹ ಗೊತ್ತಿದೆ. ಈ ಹಿಂದೆ ನಾವು ಇದ್ರ ಬಗ್ಗೆ ತುಂಬ ಹೆಚ್ಚಿನ ಚರ್ಚೆಗಳನ್ನು ಮಾಡಿದ್ದೀವಿ. ಬಟ್ ಸ್ನೇಹಿತರೆ, ಈ ದೇಶದಲ್ಲಿ ಇಂಡಿಗೋ ಕ್ರೈಸಿಸ್ ಅನ್ನುವಂಥದ್ದು ತಾಂಡವ ಆಡ್ತಿದೆ, ನಿರುದ್ಯೋಗ ಅನ್ನುವಂಥದ್ದು ತಾಂಡವ ಆಡ್ತಿದೆ, ಆರ್ಥಿಕ ಅಸಮಾನತೆ ಮತ್ತು ವಿದೇಶಾಂಗ ನೀತಿಗಳ ಗೊಂದಲಗಳು ಉತ್ತುಂಗದಲ್ಲಿ ಇದ್ದಾಗ ಏನೋ ವೋಟ್ ಚೋರಿ ಅನ್ನುವಂಥದ್ದಿರ್ಬೋದು, EVM gimmick ಸೇರಿದಂತೆ ಸಮಸ್ಯೆಗಳ ಒಂದು ರೀತಿ ಸರಮಾಲೆನೇ ನಮ್ಮ ಹಿಂದೆನೇ ಕಾಡ್ತಾ ಬರ್ತಾ ಇದೆ. ಈ 150 ವರ್ಷಗಳ ಹಳೆಯ ಚರ್ಚೆಯನ್ನು ಲೋಕಸಭೆಯಲ್ಲಿ ಯಾಕೆ ಎತ್ತಬೇಕಾಗಿತ್ತು ಅನ್ನುವಂಥ ಪ್ರಶ್ನೆ ಇಲ್ಲಿ ನಮಗೆ ಮೂಡಬೇಕಾಗಿರುವಂಥದ್ದು. ಉತ್ತರ ವೆರಿ ಸಿಂಪಲ್, ಕಣ್ತಪ್ಪಿಸುವಂತಹ ಕಲೆ ಅನ್ನುವಂಥದ್ದನ್ನು ನೀವು ಭಾಳ ಸ್ಪಷ್ಟವಾಗಿ ಒಪ್ಕೊಳ್ಬೇಕಾಗತ್ತೆ. ಎಸ್ ಸ್ನೇಹಿತರೆ, ಇವರ ಒಂದು ಆಡಳಿತಾತ್ಮಕ ವೈಫಲ್ಯಗಳಿಂದ ಗಮನ ಬೇರೆ ಕಡೆ ಸೆಳೆಯೋದಕ್ಕೆ ಕಾಂಗ್ರೆಸ್ನ ದೇಶ ಪ್ರೇಮದ ಸರ್ಟಿಫಿಕೇಟನ್ನೇ ಪ್ರಶ್ನೆ ಮಾಡುವಂಥದ್ದು, ಮತ್ತು 1937ರ ನಿರ್ಧಾರವನ್ನು 2025ರ ರಾಜಕೀಯ ಅಸ್ತ್ರವನ್ನಾಗಿ ಪರಿವರ್ತಿಸುವಂಥ ಇವರ ತಂತ್ರಕ್ಕೆ ನಾವೊಂದು ಬಿಗ್ ಸೆಲ್ಯೂಟನ್ನು ಮಾಡಲೇಬೇಕಾಗತ್ತೆ. ಯಾಕಂದರೆ ಜನರಿಂದ ಸತ್ಯಗಳನ್ನು ಮರೆಮಾಚುವಂಥ ಕೆಲಸಗಳನ್ನು ಇವರು ಹಿಂದಿನಿಂದ ಮಾಡ್ತಾ ಇದ್ದಾರೆ, ಈಗಲೂ ಸಹ ಮಾಡ್ತಾ ಬಂದಿದ್ದಾರೆ. ಸ್ನೇಹಿತರೆ, ಹಾಗಾದರೆ 1937ರಲ್ಲಿ ನಿಜವಾಗಿಯೂ ಏನಾಯಿತು ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಕಾಂಗ್ರೆಸ್ ಕಮಿಟಿ ನಿಜವಾಗಿಯೂ ದೇಶದ್ರೋಹದ ಒಂದು ಕೃತ್ಯವನ್ನು ಮಾಡಿತ್ತೆ. ಬನ್ನಿ ಈ ಬಗ್ಗೆ ಮಾತನಾಡೋಣ. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ ನೋಡಿ, ಈ ಒಂದು ಗೀತೆ ಏನಿದೆ ಬಂಗಾಳದ ವಿಭಜನೆಯ ಒಂದು ಟೈಮಲ್ಲಿ, ಆ ಒಂದು ಸಮಯದಲ್ಲಿ ಸ್ವತಂತ್ರ ಹೋರಾಟದ ಪ್ರಮುಖ ಘೋಷಣಾ ಗೀತೆಯಾಗಿ ಎಲ್ಲರ ಮುಂದೆ ನಿಂತಿತ್ತು. 1896ರ ಕಾಂಗ್ರೆಸ್ ಅಧಿವೇಶನದಲ್ಲಿ ಟ್ಯಾಗೋರ್ ಅವರೇ ಇದನ್ನು ಹಾಡಿದ್ರು. ಬಟ್ 1937ರಲ್ಲಿ ಈ ಒಂದು ಕಾಂಗ್ರೆಸ್ ಯುವ ನಾಯಕರು ಏನಿದ್ದಾರೆ ಒಂದು ಸೂಕ್ಷ್ಮ ನಿರ್ಧಾರವನ್ನು ತಗೊಳ್ತಾರೆ. ಟ್ಯಾಗೋರ್ ಅವರ ಒಂದು ಸಲಹೆಯನ್ನು ಕೂಡ ಇವರು ಆ ಒಂದು ಟೈಮಲ್ಲಿ ತಗೊಳ್ತಾರೆ. ಗೀತೆಯ ಮೊದಲ ಎರಡು ಚರಣಗಳೇನಿದ್ವು ಆ ಒಂದು ವಿವಾದಾತ್ಮಕವಾಗಿಲ್ಲ, ಅವು ಸ್ಪಷ್ಟವಾಗಿ ಜಾತ್ಯತೀತತೆ ಅನ್ನುವಂತಹ ಅಡಿಪಾಯಕ್ಕೆ ಸೂಕ್ತವಾಗಿದ್ದಾವೆ. ಬಟ್ ಉಳಿದಂಥ ಚರಣಗಳೇನಿದ್ದಾವೆ ಇತರ ಧಾರ್ಮಿಕ ಗುಂಪುಗಳ ಒಂದು ನಂಬಿಕೆಗಳಿಗೆ ಸಂಬಂಧಪಟ್ಟದ ಆಶಯಗಳು ಮತ್ತು ಧಾರ್ಮಿಕ ಸಿದ್ಧಾಂತವನ್ನು ಒಳಗೊಂಡಿದ್ದಾವೆ. ಸೊ ರಾಷ್ಟ್ರಗಾನ ಅಥವಾ ನ್ಯಾಷನಲ್ ಸಾಂಗ್ ಅಂತ ಒಪ್ಕೊಂಡ ಮೇಲೆ ಅದು ಎಲ್ರಿಗೂ ಸಹ ಒಪ್ಪಿತವಾಗಿ ಇರುವಂಥದ್ದೇ ನ್ಯಾಯ ಅಂತ ಇವರು ಒಪ್ಕೊಳ್ತಾರೆ. ಕಾಂಗ್ರೆಸ್ನ ಗುರಿ ಏನಿದೆ ಅದು ಸ್ಪಷ್ಟವಾಗಿತ್ತು. ಮುಂಬರುವಂಥ ಭಾರತೀಯ ಗಣರಾಜ್ಯದಲ್ಲಿ ಎಲ್ಲ ಸಮುದಾಯಗಳ ಏಕತೆ, ಬೋಸ್ ಅವರಂತಹ ಏನು ಕ್ರಾಂತಿಕಾರಿ ನಾಯಕರು ಸಹ ತಮ್ಮ INA ಆ ಒಂದು ಒಂದು ಸಂಘಟನೆ ಇತ್ತು. ಆ ಒಂದು ಸಂಘಟನೆಗಾಗಿ ಜನಗಣಮನ ಆ ಒಂದು ಹಾಡಿನ ಜಾತ್ಯತೀತ ರೂಪಾಂತರವಾದಂಥ ಏನು ಸಬ್ ಸುಖ್ ಚೈನ್ ಅನ್ನುವಂಥ ಒಂದು ಹಾಡನ್ನು ಅವರು ಆಯ್ಕೆ ಮಾಡ್ಕೊಳ್ತಾರೆ. ಕಾಂಗ್ರೆಸ್ನ ಈ ಒಂದು ಕ್ರಮ ಏನಿದೆ ತುಷ್ಟೀಕರಣ ಅಂತ ಹೇಳಿ ಮೋದಿಜಿಯವರು ಮಾತನಾಡ್ತಾರೆ. ಇತಿಹಾಸ ತಜ್ಞರು ಹೇಳುವಂಥದ್ದು ಇದು ಜಾತ್ಯತೀತ ಸಮನ್ವಯಕ್ಕೆ ಬದ್ಧವಾಗಿ ತೆಗೆದುಕೊಂಡಂಥ ಒಂದು ದೂರದೃಷ್ಟಿಯ ಹೆಜ್ಜೆ ಅನ್ನುವಂಥದ್ದು. ಯಾರು ಸರಿ, ರಾಜಕೀಯವೋ ಅಥವಾ ಐತಿಹಾಸಿಕ ಸತ್ಯವೋ ಅನ್ನುವಂಥದ್ದನ್ನು ನೀವೇ ನಿರ್ಧಾರ ಮಾಡಿ. RSSನ ನೋ ಎಂಟ್ರಿ ಬೋರ್ಡ್ ಕಹಾನಿ ಮೇ ಟ್ವಿಸ್ಟ್ ಏನು ಗೊತ್ತಾ ಸ್ನೇಹಿತರೆ, ಈ ಒಂದು ಕಾಂಗ್ರೆಸ್ ಅನ್ನುವಂಥ ಪಕ್ಷ ವಂದೇ ಮಾತರಂ ಹಾಡನ್ನು ಕಡಿತಗೊಳಿಸ್ತು ಅಂತ ಹೇಳಿ ಬೊಬ್ಬೆ ಹಾಕುವವರ ಮಾತೃ ಸಂಸ್ಥೆ RSSನ ನಿಲುವೇನು ಅನ್ನುವಂಥದ್ದು. ಅವರನ್ನೇ ಒಂದ್ಸರಿ ಕೇಳಿ ನೋಡೋಣ. RSSನ ಏನೋ ಒಂದು ಸಂಸ್ಥೆ ಸ್ಥಾಪನೆಯಾಗಿ ಸ್ಥಾಪನೆಯಾದ ಒಂದು ವರ್ಷ ಏನಪ್ಪ ಅಂದರೆ 1925. 1925ರಿಂದಲೂ ಕೂಡ ಅದರ ಶಾಖೆಗಳಲ್ಲಿ ವಂದೇ ಮಾತರಂ ಹಾಡುವಂಥ ಸಂಪ್ರದಾಯನೇ ಇರಲಿಲ್ಲ. RSS ನಾಯಕತ್ವವೇ ಇದನ್ನು ಬೇಡ ಅಂತ ಹೇಳಿ ಸುಮ್ಮನೆ ಆಗಿದ್ದರು. ಎಸ್, ನೀವು ಕೇಳಿಸ್ಕೊಂಡಿದ್ದು ಸತ್ಯ. ಸಂಘದ ಎರಡನೇ ಮುಖ್ಯಸ್ಥರಾಗಿರ್ತಕ್ಕಂಥ ಏನು MS Golwalkar ಅವರು, ಅವರ ಒಂದು ನಿಲುವನ್ನು ಕೇಳಿದ್ರೆ ನಿಮಗೆ ಖಂಡಿತ ನಗು ಬರುತ್ತೆ. ಅವರ ಪ್ರಕಾರ ರಾಷ್ಟ್ರಗಾನದಲ್ಲಿ ಧಾರ್ಮಿಕ ರೂಪಕಗಳು ಇರಬಾರದು, ಮಾತೃಭೂಮಿಯನ್ನು ದೇವಿಯ ರೂಪದಲ್ಲಿ ಕೊಂಡಾಡುವಂತಹ ಈ ಒಂದು ಗೀತೆ ಶುದ್ಧ ರಾಷ್ಟ್ರ ಪ್ರಾರ್ಥನೆಗೆ ಹೊಂದಿಕೆಯಾಗೋದಿಲ್ಲವಂತೆ. ಅರ್ಥವಾಯಿತಾ ಈಗ ನಿಮಗೆ? ಅವರು ಕೇವಲ ಕಡಿತ ಮಾಡಲಿಲ್ಲ, ವೈಚಾರಿಕ ಕಾರಣಕ್ಕೆ ಇಡೀ ಹಾಡನ್ನೇ ನಿರಾಕರಿಸಿದ್ರು. ಈ ಒಂದು ಸಿದ್ಧಾಂತಕ್ಕೆ ಬ್ರೇಕ್ ಬಿದ್ದಿದೆಯೇ ಅನ್ನುವಂಥ ಮಾತನ್ನು ಕೇಳಿದ್ರೆ ಖಂಡಿತವಾಗ್ಲೂ ಇಲ್ಲ. 2006ರಲ್ಲಿ ದೇಶದಾದ್ಯಂತ ವಂದೇ ಮಾತರಂ ಕಡ್ಡಾಯ ಗಾಯನದ ಚರ್ಚೆ ನಡೆದಾಗ ಈ ಒಂದು RSSನ ಹಿರಿಯ ನಾಯಕ ಸುರೇಶ್ ಜೋಶಿ ಅನ್ನುವಂತಹ ವ್ಯಕ್ತಿ ಅವರು ಸ್ಪಷ್ಟವಾಗಿ ವಂದೇ ಮಾತರಂ ಕಡ್ಡಾಯವಾಗಿ ಹಾಡಬೇಕು ಅನ್ನುವಂಥದ್ದು ಸರಿಯಲ್ಲ ಅಂತೇಳಿ ಇವರು ಎದೆ ಉಬ್ಬಿಸ್ಕೊಂಡು ಮಾತನಾಡ್ತಾರೆ. ಈಗ ಇದೇ ನಾಯಕರೆಲ್ಲ ಸೇರಿ ಉಲ್ಟಾ ಮಾತಾಡುವಂಥ ಏನು ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿದ್ದಾರೆ. ಒಂದು ಕ್ಷಣ ಯೋಚನೆ ಮಾಡಿ ಸ್ನೇಹಿತರೆ, ವಂದೇ ಮಾತರಮನ್ನು ಆಂತರಿಕವಾಗಿ ರಿಜೆಕ್ಟ್ ಮಾಡಿದಂಥವ್ರು, ಕಡ್ಡಾಯ ಗಾಯನಕ್ಕೆ ವಿರೋಧಿಸಿದಂಥವ್ರು ಈಗ ಅದೇ ಹಾಡನ್ನು ಒಂದು ಕಾಲದಲ್ಲಿ ಇನ್ಕ್ಲೂಸಿವ್ ಮಾಡೋದಕ್ಕೆ ಪ್ರಯತ್ನಿಸಿದಂಥವರ ಮೇಲೇ ದೇಶದ್ರೋಹಿ ಅನ್ನುವಂತಹ ಹಣೆಪಟ್ಟಿಯನ್ನು ಅಂಟಿಸೋದಕ್ಕೆ ಹತಾಶ ಪ್ರಯತ್ನವನ್ನು ಪಡ್ತಿದ್ದಾರೆ. ಇದೊಂದು ಬ್ಲ್ಯಾಕ್ ಕಾಮಿಡಿ ಅಲ್ಲದೆ ಮತ್ತೇನು ಅನ್ನುವಂಥದ್ದನ್ನು ಯೋಚನೆ ಮಾಡಿ ಸ್ನೇಹಿತರೆ. ನಾವು ಇಲ್ಲಿ ರಾಷ್ಟ್ರೀಯತೆ ಮತ್ತು ದೇಶಭಕ್ತಿಯ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಹಾಗಾದರೆ ಈ ಒಂದು ಸಂಘಟನೆಗಳ ಮೂಲ ಏನು ಅನ್ನುವಂಥದ್ದು 1942ರ ಕ್ವಿಟ್ ಇಂಡಿಯಾ ಚಳುವಳಿಯನ್ನೇ ನೋಡೋದಾದರೆ ಬ್ರಿಟಿಷರ ಗುಪ್ತಚರ ವರದಿಗಳು ಏನು ಹೇಳುತ್ತವೆ ಅಂತಂದರೆ, RSS ಎಲ್ಲ ಬ್ರಿಟಿಷ್ ವಿರೋಧಿ ಚಟುವಟಿಕೆಗಳಿಂದ ದೂರ ಉಳ್ಕೊಂಡಿತ್ತು. ಹಾಗೇನೆ ಇದೇ RSS ತನ್ನ ಸದಸ್ಯರಿಗೆ ಕ್ವಿಟ್ ಇಂಡಿಯಾ ಚಳುವಳಿಗೆ ಸೇರಿ ಅಂತ ಎಲ್ಲೂ ಸಹ ಇವರು ಹೇಳಿಕೆಯನ್ನು ಕೊಟ್ಟಿಲ್ಲ ಅಂತ ಮಾತನಾಡ್ತಾರೆ. ಇಡೀ ಕಾಂಗ್ರೆಸ್ ನಾಯಕರನ್ನು ಬ್ರಿಟಿಷರು ಜೈಲಿಗೆ ತಳ್ಳಿದಾಗ RSS ಮೇಲೆ ಯಾವುದೇ ರೀತಿಯ ನಿಷೇಧ ಇರಲಿಲ್ಲ, ದಮನ ಇರಲಿಲ್ಲ.
ಯಾಕೆ ಅನ್ನುವಂಥ ಪ್ರಶ್ನೆ ನಾವು ಇಲ್ಲಿ ಮಾಡಬೇಕಾಗತ್ತೆ. ಬ್ರಿಟಿಷರ ದೃಷ್ಟಿಯಲ್ಲಿ RSS ಒಂದು ಕ್ರಾಂತಿಕಾರಿಯಲ್ಲದ ಮತ್ತು ರಾಜಕೀಯವಲ್ಲದ ಒಂದು ಸಂಸ್ಥೆಯಾಗಿತ್ತು. ಅಂದಿನ ಬ್ರಿಟಿಷ್ ಬಾಂಬೆ ಸರ್ಕಾರವಂತೂ ಗಲಭೆಗಳ ಒಂದು ಟೈಮಲ್ಲಿ RSS ಕಾನೂನಿನ ಮಿತಿಯೊಳಗಡೆ ಕಾರ್ಯನಿರ್ವಹಿಸಿದ್ದಕ್ಕೆ ಅವರನ್ನು ಶ್ಲಾಘನೆ ಕೂಡ ಮಾಡಿತ್ತು. RSSನ ಗುರೂಜಿ ಅಂತಲೇ ಕುಖ್ಯಾತರಾಗಿದ್ದಂಥ ಗೋಲ್ವಾಲ್ಕರ್ ಅವರನ್ನೇ ಬ್ರಿಟಿಷ್ ವಿರೋಧಿ ರಾಷ್ಟ್ರೀಯತೆ ಪ್ರತಿಗಾಮಿ ದೃಷ್ಟಿಕೋನ ಅಂತ ಮಾತನಾಡ್ತಾರೆ. ನಾವು ಬ್ರಿಟಿಷ್ ವಿರೋಧಿ ರಾಷ್ಟ್ರೀಯತೆ ಅನ್ನುವಂಥದ್ದು ಪ್ರತಿಗಾಮಿ ದೃಷ್ಟಿಕೋನ ಅಂತಂದರೆ ದೇಶದ್ರೋಹದ ಕೆಲಸ ಅಂತ ಕರೆದಿದ್ರು ಇವರು ಈ ಒಂದು ಬ್ರಿಟಿಷರ ವಿರುದ್ಧ ನಿಲ್ಲುವಂಥದ್ದನ್ನು. ಅವರ ಮುಖ್ಯ ಆದ್ಯತೆ ಏನಪ್ಪ ಅಂತಂದರೆ ಬ್ರಿಟಿಷರ ವಿರುದ್ಧ ಹೋರಾಡುವಂಥದ್ದಲ್ಲ, ಬದಲಿಗೆ ಧರ್ಮ ಮತ್ತು ಸಂಸ್ಕೃತಿಯನ್ನು ರಕ್ಷಣೆ ಮಾಡುವಂಥದ್ದಾಗಿತ್ತು. ಅಂದರೆ ಥೇಟ್ ಈಗ BJP rule ಮಾಡ್ತಿರೋದು ಸೇಮ್ ಆ್ಯಸ್ it is ಥರನೇ, ಇದರಲ್ಲಿ ಯಾವುದೇ ರೀತಿ ಡೌಟ್ ಬೇಡ ನಿಮಗೆ. ದೇಶದ ಏಳಿಗೆಯನ್ನು ಬಿಟ್ಟು ದೇವರು ಧರ್ಮ ಅಂತ ಆಡಳಿತ ಮಾಡ್ತಿರೋ ಸೇಮ್ ಈಗ ಏನನ್ನು ಮಾಡ್ಕೊಂಡಿದ್ದಾರೋ ಅದೇ ಥರ. ಎಷ್ಟೇ ಆಗಲಿ ಗುರೂಜಿ ಮಾತನ್ನು ಮೀರೋದಕ್ಕೆ ಈ ಒಂದು BJP ಸರ್ಕಾರ ಏನಿದೆ ಈಗ ಮತ್ತು RSS ಏನಿದೆ ಅದರಿಂದ ಆಗತ್ತಾ ಅಂತಂದರೆ ಖಂಡಿತವಾಗ್ಲೂ ಆಗಲ್ಲ. ಅವ್ರು ಯಾವತ್ತಿದ್ರೂ ತಮ್ಮ ಗುರೂಜಿಗಳ ಮಾತನ್ನು ಅವರು ಮೀರೋದಕ್ಕೆ ಸಾಧ್ಯವೇ ಇಲ್ಲ. ರಾಜಕೀಯ ಪಕ್ಕಕ್ಕಿಟ್ಟು ಈ ಒಂದು ವಿಚಾರವನ್ನು ನೋಡೋದಾದರೆ ಈ ಒಂದು ವಂದೇ ಮಾತರಂ ಅಭಿಯಾನದ ನಿಜವಾದ ಪರಿಣಾಮ ಏನು ಅನ್ನುವಂಥದ್ದು ಇತಿಹಾಸ ತಜ್ಞರ ಪ್ರಕಾರ ಮಾತನಾಡೋದಾದರೆ ಹಿಂದೂ ಬಲಪಂಥೀಯರಿಗೆ ವಂದೇ ಮಾತರಂ ಕೇವಲ ಹಾಡಲ್ಲ, ಅದು ಕೋಮುವಾದಿ ವಿರುದ್ಧದ ಒಂದು ಕೂಗು ಅಥವಾ ಒಂದು ಡಾಗ್ ವಿಸಿಲ್ ಅನ್ನುವಂಥದ್ದು. ಈ ವಂದೇ ಮಾತರಂ ಗೀತೆಯನ್ನು ಕಡ್ಡಾಯವಾಗಿ ಮತ್ತು ಸಂಪೂರ್ಣವಾಗಿ ಗಾಯನ ಮಾಡಿದ್ರೆ ಅದು ಅಂತಿಮವಾಗಿ ಅಲ್ಪಸಂಖ್ಯಾತ ಸಮುದಾಯಗಳನ್ನು ಮತ್ತಷ್ಟು ದೂರವಿಡ್ತದೆ. ಇದು ದ್ವೇಷ, ಅನುಮಾನ ಮತ್ತು ವಿಶ್ವಾಸಘಾತಕತೆಯ ಒಂದು ಭಾವನೆಯನ್ನು ಉತ್ತೇಜಿಸಲಾಗುತ್ತೆ. ಈಗಾಗಲೇ ಒಂದಷ್ಟು ಒಡೆದಂತಹ ಚೂರಾಗಿರುವಂತಹ ಎರಡು ಸಮುದಾಯಗಳು ಮತ್ತಷ್ಟು ಒಡೆದು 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 ಚೂರಾಗ್ತದೆ. ಇದೇ BJP ಸಂಘ ಪರಿವಾರದ ಒನ್ ಲೈನ್ ಅಜೆಂಡಾ. ಒಂದು ಜಾತ್ಯತೀತ ಏಕತೆಗಾಗಿ ಒಂದು ಹಾಡನ್ನು ಕಡಿತಗೊಳಿಸಿದಂಥ ಒಂದು ಪಕ್ಷ ಕಾಂಗ್ರೆಸ್ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಈ ಒಂದು ಹಾಡನ್ನು ಸಂಪೂರ್ಣವಾಗಿ ನಿರಾಕರಿಸಿದಂಥ ಮತ್ತು ಸ್ವತಂತ್ರ ಹೋರಾಟದಿಂದಲೇ ದೂರ ಉಳಿದಂತಹ ಸಂಘಟನೆ RSS ಏನಿದೆ, ಈಗ ಹಠಾತ್ತನೇ ಈ ಒಂದು ಹಾಡಿನ ಪೂರ್ಣ ಶುದ್ಧತೆಗಾಗಿ ಹೋರಾಟ ಮಾಡ್ತಿದೆ ಅಂತಂದರೆ ಎಂಥ ದರಿದ್ರ ಮನಸ್ಥಿತಿ ಇವ್ರದ್ದು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ಈ ಒಂದು ರಾಜಕೀಯ ನಾಟಕದ ಹಿಂದಿನ ಸತ್ಯ ತಿಳಿದ ಮೇಲೆ ನೀವೇ ನಿರ್ಧಾರವನ್ನು ಮಾಡಿ ನಿಮಗೆ ಎರಡೇ ಮಾತ್ರ ಬೇಕೋ ಅಥವಾ ಒಂದೇ ಮಾತ್ರ ಅನ್ನುವಂಥದ್ದು ಸಾಕು. ಮತ್ತೆ ಸಿಗೋಣ. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.